ಇದೀಗ ಶಶಿ, ಒಂದು ಪಾಯಿಂಟ್ ಏನಂತ ಹೇಳಿದ್ರೆ, ಈ ಥರದ ಲಾಸ್ಟ್ ಡಿಬೇಟಲ್ಲೂ ನೀವು ಒಂದು ಮಾತು ಹೇಳಿದ್ರಿ, ಒಂದಲ್ಲ ಈ ಥರದ 1000 ಲೇಔಟ್ಗಳು ಸಿಗ್ತವೆ, ಎಸ್ಪೆಷಲಿ ಬೆಂಗಳೂರು ದಕ್ಷಿಣದಲ್ಲಿಯೇ ಈ ಥರ ಅಕ್ರಮ ಲೇಔಟ್ಗಳು ಜಾಸ್ತಿ ಆಗಿದೆ ಅಂತ ಹೇಳಿ ಉಪ ಲೋಕಾಯುಕ್ತರು ಕೂಡ ಇವತ್ತೊಂದು ಹೇಳಿಕೆ ಕೊಟ್ಬಿಟ್ಟಿದ್ದಾರೆ.
ವರದಿ ಕೊಟ್ಟೆ. ಹೌದು ಹೌದು.
ಸಿಕ್ಕಾಪಟ್ಟೆ ಇದೆ, ನೂರಾರಿವೆ ಈ ಥರದ್ದು ಅಂತ ಹೇಳಿ. ಇದು ಕೊನೆ ಯಾವಾಗ? ಇಲ್ಲೂ ಹಿಂದೂ, ಮುಸ್ಲಿಂ, ತಮಿಳು, ಅಕ್ಕಿಪಿಕ್ಕಿ ಜನಾಂಗ, ದಲಿತ, ಇನ್ಯಾರೋ ವರ್ಗ ಇದೆಲ್ಲ ನೋಡಿಕೊಂಡೇ ಕೂತಿರ್ತಾರ, ಅಥವಾ ಒಂದು ಒನ್ಸ್ ಫಾರ್ ಆಲ್ ಇದು ಸೊಲ್ಯೂಷನ್ ಸಿಗುತ್ತಾ?
ಇಲ್ಲ, ಇದು ನಗರ
ಈಗ ಅವ್ರು ಯಾರೋ ಹೇಳ್ತಾರೆ, ಯಾರು ಕೊಟ್ರಪ್ಪ ನಿಮಗೆ ಮನೆ, ಯಾರು ಪೇಪರ್ ಕೊಟ್ಟರು ಅಂದರೆ ಯಾರೋ ನೆಲ್ಸನ್ ಅಂದರು. ನೆಲ್ಸನ್ ನೀವು ಜಾಗದಲ್ಲೇ ಪತ್ತೆ ಇಲ್ಲ ಅವನು. ನೆಲ್ಸನ್ ಅನ್ನೋನು ಯಾರು ಅಂತಲೇ ಗೊತ್ತಿಲ್ಲ ಅವ್ರು ಯಾರಿಗೂ, ಈಗ ಎಲ್ಲೋದ ಅಂತ ಗೊತ್ತಿಲ್ಲ.
ನಗರ ಯಾವತ್ತೂ ಬೆಳಿಬೇಕಾದ್ರೆ ಒಂದು ಪ್ಲಾನಿಂಗ್ ಸಿಟಿ ಅಂತ ಆಗಬೇಕು.
ಹ್ಞೂ
ಈಗ ನಾವು ನೋಡಿದ್ದೀವಿ ಚಂಡೀಗಢ ಅಂತ ನಾವು ನಮ್ಮ ದೇಶದಲ್ಲಿ ಅತ್ಯಂತ ಒಳ್ಳೆಯ ಪ್ಲಾನಿಂಗ್ ಸಿಟಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನೀವು ಯಾರು ಹೋಗಿ ಗುಡಿಸ್ಲಾಕೋದಕ್ಕಾಗಲ್ಲ, ಇನ್ನೊಂದು ಹಾಕಲ್ಲ, ಅಷ್ಟು ಸಕ್ಷಮ ಅಧಿಕಾರಿಗಳು ಅದನ್ನು ಪ್ರಾಯೋಗಿಕವಾಗಿ ನೋಡ್ಕೋತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದು ದೆಹಲಿಯಲ್ಲೂ ಆಗಲಿಲ್ಲ, ಬಾಂಬೆಲ್ಲೂ ಆಗಲಿಲ್ಲ, ಬೆಂಗಳೂರಲ್ಲೂ ಆಗ್ತಾಯಿಲ್ಲ. ಬೆಂಗಳೂರಿನಲ್ಲಿ ಮಾಡ್ಬೋದಾಗಿದೆ, ಯಾಕೆಂದರೆ 1970ರ ನಂತರ ಬಂದಂಥ ಇದು ದೊಡ್ಡ ಸಿಟಿ.
ಓಕೆ. ಹ್ಞೂ
ಅದನ್ನು ಇದರಲ್ಲಿ ನಮ್ಮ ಆಳಿರ್ತಕ್ಕಂಥ ಸರ್ಕಾರಗಳು ಎಲ್ಲೋ ಎಡವಟ್ಟುಗಳು ಮಾಡ್ಕೊಂಡಿದೆ. ಬಡವರನ್ನು ಕನ್ಸಿಡರ್ ಮಾಡೋದಕ್ಕೆ ಹೋಗಿ, ಅಂದರೆ ಅಲ್ಲಿ ಲೋಕಲಲ್ಲಿ ಪ್ರಭಾವಿಗಳು, ಅಂದರೆ ಪ್ರಭಾವಿ ನಾಯಕರು, ಆ ನಾಯಕರುಗಳ ಒತ್ತಡದಿಂದ ಅವರೇ ಗುಡಿಸಲುಗಳನ್ನು ಹಾಕ್ಸೋದು.
ಹ್ಞೂ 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 ಹ್ಞೂ
ಈಗ ನೋಡಿ, ಇದೆ ಗೋಮಾಳ, ಖರಾಬು ಜಾಗ ಮತ್ತು ಅರಣ್ಯ ಪ್ರದೇಶಗಳಲ್ಲಿ ಐಡೆಂಟಿಫೈ ಆಗೋದು ಯಾರಿಗೆ?
ಹ್ಞೂ
ಯಾವನೋ ಕೇರಳದಿಂದ ಬಂದವನಿಗೆ ಅದು ಐಡೆಂಟಿಫೈ ಆಗೋದಿಲ್ಲ, ಎಲ್ಲೋ ಬೆಂಗಾಲಿಂದ ಬಂದವನಿಗೆ ಐಡೆಂಟಿಫೈ ಆಗೋದಿಲ್ಲ, ಎಲ್ಲೋ ಮಹಾರಾಷ್ಟ್ರದಿಂದ ಬಂದವನಿಗೆ ಏನು ಗೊತ್ತಾಗುತ್ತೆ ಬೆಂಗಳೂರಿನಲ್ಲಿ ಯಾವ ಜಾಗ ಯಾರ್ದು ಅಂತ?
ಹ್ಞೂ
ನನ್ನ ಜಾಗಕ್ಕೆ ಬಂದವನು ಹಾಕೋದಕ್ಕಾಗೋದಿಲ್ಲ.
ಹ್ಞೂ
ಅವ್ನು ಹಾಕೋದಿಲ್ಲಿ ಯಾರಾದರೂ ಲೋಕಲಲ್ಲಿ ಅವ್ನು ಯಾರಾದರೂ ಹೆಲ್ಪ್ ಮಾಡಬೇಕು.
ಓಕೆ.
ಅವ್ರು ಏನು ಹೇಳ್ತಾರೆ, ಕೆಲವು ಪ್ರಭಾವಿಗಳು, ನೋಡಿ ಇಲ್ಲಿ ಹಾಕೋ, ನನಗಿಷ್ಟು ಬಾಡಿಗೆ ಕೊಡು, 1,000 ಕೊಡ್ತೀಯ, 500 ರೂಪಾಯಿ ಕೊಡ್ತೀಯ ಆಗಿನ ಒಂದು ಇದರಲ್ಲಿ.
ಹ್ಞೂ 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 ಇದು ಸರಿನಾ ತಪ್ಪ?
ಈಗ ಅದನ್ನು ಬೆಳವಳ್ಕೊಂಡು ಹೋಗ್ತಾರೆ.
ಇವಾಗ ಸರ್ಕಾರ ಮಾಡ್ತಿರೋ ಈ ಕೆಲಸ ಸರಿನಾ ತಪ್ಪ? ಅಕ್ರಮ ಜಾಗ ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೋ ಅವ್ರನ್ನ ಆಚೆ ಕಳಿಸ್ತಾ ಇದೆ, ಮನೆ ಒಡೆದು ಹಾಕ್ತಾ ಇದೆ, ಸರಿನಾ ತಪ್ಪ ಇದು?
ಇದು ಸರಿಯಾಗಿದೆ, ಕ್ರಮ ಸರಿಯಾಗಿದೆ.
ಓಕೆ. ಅಶೋಕ್ ಗೌಡ್ರೆ, ಈ ಕ್ರಮಕ್ಕೆ ಸರ್ಕಾರಕ್ಕೆ ನೀವು ಎಷ್ಟು ಮಾರ್ಕ್ಸ್ ಕೊಡ್ತೀರಾ ಅಂತ 10ಕ್ಕೆ?
ಇದು ಮುಂದೆ ಹಿಂದೆನೂ ಆಗಬೇಕಿತ್ತು.
ಇದು ವಿಚಾರ ಏನು ಅಂತ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ಇದು ಆಗಕ್ಕೆ ಬಿಟ್ಟೋರು ಯಾರು ರಮಾಕಾಂತ್?
ಹ್ಞೂ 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 30 ವರ್ಷದಿಂದ ಇದ್ದೀವಿ ಅಂದರು ಅಶೋಕ್ ಗೌಡ್ರೆ.
ಆಗಕ್ಕೆ ಬಿಟ್ಟೋರು ಯಾರು?
30 ವರ್ಷ ಅಂತ ಹೇಳಿದ್ರು ಒಬ್ಬರು, 3 ವರ್ಷ ಅಂದರು ಒಬ್ರು, 10 ವರ್ಷ ಅಂದರು.
ರಮಾಕಾಂತ್, ಇದ್ರದ್ದು ಈಗ ಏನೀಗ Thanisandra ಬರ್ತಾ ಇದೆ, ತಣಿಸಂದ್ರದ್ದು ನನಗೆ ಇವತ್ತು ಅಷ್ಟು ಮಾಹಿತಿ ಇಲ್ಲ ಈಗ ಆ್ಯಸ್ ಆಫ್ ಟುಡೇ.
ಹ್ಞೂ ಓಕೆ. ಹ್ಞೂ
ಈಗ ಅದೇ ನಾವು ಕೋಗಿಲಿದು ನಾನು ಮಾಹಿತಿನ ನಾನೇ ತರಿಸ್ಕೊಂಡೆ, ಆಯಿತಾ?
ಹ್ಞೂ
ಆ ಮಾಹಿತಿ ತರಿಸ್ಕೊಂಡಾಗ ಅಲ್ಲಿ ನನಗೇನು ಗೊತ್ತಾಯಿತು, ನಾನೇ ಪರ್ಸ್ನಲಾಗಿ ನನಗೇನೆ ಏನು ಗೊತ್ತಾಯಿತು ಅಂತ ಹೇಳಿದ್ರೆ, ಅಲ್ಲಿ ಲೋಕಲ್, ಯಾಕಂದರೆ ನಾನು ಅಲ್ಲಿ ಕೆಲಸ ಮಾಡಿಸಿದ್ದೀನಿ ಪಕ್ಕದಲ್ಲೇ, ಪಕ್ಕದ ಹಳ್ಳಿನಲ್ಲಿ ಕೆಲಸ ಮಾಡಿಸಿದ್ದೀನಿ, ಸಂಪಿಗೆ ಹಳ್ಳಿನಲ್ಲಿ.
ಹ್ಞೂ ಹ್ಞೂ
ಅದರಿಂದ ನನಗೆ ಗೊತ್ತಿರೋದ್ರಿಂದ ಪಕ್ಕದವ್ರನ್ನೆಲ್ಲ ಮಾತಾಡಿಸ್ಬಿಟ್ಟು ನಾನು ತಗೊಂಡೆ.
ಹ್ಞೂ
2022 ಡಿಸೆಂಬರ್ವರೆಗೂ ಸಹ ಅಲ್ಲಿ ಏನು 20 ಮನೆಗಳಿತ್ತು, ಬಂಡೆ ಏನಿತ್ತು ಅದನ್ನು ಕೊರಿತಾ ಇದ್ರು. ಆ ಬಂಡೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಅಲ್ಲಿ ಇದ್ದರು, ವಾಸ ಇದ್ದರು.
ಹ್ಞೂ
ಆ ಬಂಡೆನ ಕ್ವಾರಿ ಕೆಲಸ ನಿಲ್ಲಿಸಿದ್ರು. ಅದಾದಮೇಲೆ ಅವ್ರು ಅಲ್ಲೇ ವಾಸ ಕಂಟಿನ್ಯೂ ಆದರು, ಬೇರೆ ಕೆಲಸಗಳಿಗೆ ಹೋಗ್ತಾಯಿದ್ರು. ಅದಾದಮೇಲೆ 2023 ಜಾನ್ವರಿ ನಂತರ ಮಿಕ್ಕಿದವರೆಲ್ಲ ಬಂದು ಸೇರ್ಕೊಂಡಿದ್ರು.
ಹ್ಞೂ ಓಕೆ.
ಅದಕ್ಕೆ ನೀವುಗಳೆಲ್ಲ ರಿಪೋರ್ಟ್ ಆಗಿದೆ, ಬೆಳಗ್ಗೆ ಟಿವಿನಲ್ಲೂ ನಿನ್ನೆನೋ ಮೊನ್ನೆನೋ ಟಿವಿನಲ್ಲೂ ತೋರಿಸಿದ್ದಾರೆ. ಯಾರು ಒಬ್ಬ ವಸೀಮ್ ಅಂತಿದ್ದ ಅವನೇ ಅದಕ್ಕೆ ಮೂಲ ಸೂತ್ರಧಾರಿ, ಅವನು ಯಾರ ಜೊತೆ ಗುರುತಿಸ್ಕೊಂಡಿದ್ದಾನೆ ಎಲ್ಲರಿಗೂ ಗೊತ್ತಿದೆ.
ಈಗ ಇದೇ ಥರನೇ ಇಲ್ಲೂ ಆಗಿರತಕ್ಕಂತಹದ್ದು ವಿಚಾರ ಆಯಿತಾ. ನಾವೂ ಆ Thanisandra ಮುಖ ಸುತ್ತಮುತ್ತೆಲ್ಲ ನಾನು ಓಡಾಡಿರೋನು. ಏಕಾಏಕಿ ಎಲ್ಲೇನು ಸ್ಲಮ್ ಬಂದ್ಬಿಡ ಅಂದರೆ ಅಲ್ಲಿ ಏನಂದರೆ 30 ವರ್ಷ ಸ್ಲಮ್ಗಳೆಲ್ಲ ಇವೆಲ್ಲ.
ಹ್ಞೂ ರೈಸ್ ಆಗಲಿಲ್ಲ. ಓಕೆ.
ಯಾಕೆಂದರೆ ಅಲ್ಲೆಲ್ಲನೂ ಸಹ ಅಲ್ಲಿ ಒಂದು ಸಿಸ್ಟಮ್ ಇದ್ದಾಗ ಇತ್ತು.
ಹ್ಞೂ ಹ್ಞೂ
ಈಗ ಬಂದಿರತಕ್ಕಂತಹ ಯಾರು 2008ರಿಂದ ಅಲ್ಲಿ ಶಾಸಕರಿದ್ದಾರೆ, ಅವರ ಪ್ರಭಾವ ಏನಿದೆ, ಅವರು ಹೇಳಿದ ಮಾತನ್ನ ಮುಂದ್ಗಡೆ TV ಮುಂದ್ಗಡೆ ಮಾತ್ರ ಭಾರಿ ಸಾಚ ಅಂತ ಹೇಳ್ಕೊಂಡು ಓಡಾಡ್ತಾರೆ, ಒಳಗಡೆ ಅವ್ರು ಬೇರೆ ವಿಚಾರ ಅವರು.
ಹ್ಞೂ
ಅದರಿಂದಾಗಿ ಆ ವ್ಯಕ್ತಿಯ ವ್ಯಕ್ತಿತ್ವ ಇದನ್ನೆಲ್ಲ ರಿಫ್ಲೆಕ್ಟ್ ಮಾಡುತ್ತೆ. ಅವ್ರ ಸಪೋರ್ಟರ್ಸ್ ಏನಿದ್ದಾರೆ, ಈಗ ಆ ವ್ಯಕ್ತಿಯ ವ್ಯಕ್ತಿತ್ವಕ್ಕೆ ಏನು 21 ಎಕರೆ ಬಂತು ಕಳೆದ ಸೆಷನ್ ನಡಿಬೇಕಾದ್ರೆ ಡಿಸೆಂಬರಲ್ಲಿ ಬಂತು ವಿಚಾರ.
ಹ್ಞೂ ಹ್ಞೂ
ಅದೇ ಆ ವ್ಯಕ್ತಿಯ ವ್ಯಕ್ತಿತ್ವ ಹೆಂಗಿದ್ರೆ, ನಾವು ಪೋಡಿಗೆ ಹಾಕ್ಕೊಂಡ್ರೆ, ಅಂದರೆ ನಮ್ದೇನಾದ್ರು ಪೋಡಿಗೆ ಹಾಕ್ಕೊಂಡ್ರೆ ನಮ್ಮ ಹತ್ರ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಕೇಳ್ತಾರೆ.
ಹ್ಞೂ
ಆಯಿತು, ಒಂದು ಕಡೆಗೆ PTCL ಲ್ಯಾಂಡ್ಗಳನ್ನ ಯಾರಾದರೂ ಒಬ್ರು ತೊಗೊಬೇಕು ಅಂತ ಹೇಳಿದ್ರೆ ಸಿಸ್ಟಮ್ಯಾಟಿಕ್ ಆಗಿ ತೊಗೊತೀವಿ, ವಿತ್ ಪರ್ಮಿಷನ್ನು, ವಿತ್ ಸರ್ಕಾರದ ರೂಲ್ಸ್ ರೆಗ್ಯುಲೇಷನ್ ತೊಗೊತೀವಿ ಅಂದರೆ 2 ವರ್ಷ 3 ವರ್ಷ 4 ವರ್ಷ ಪರ್ಮಿಷನ್ ಸಿಗಲ್ಲ ಈ ವ್ಯಕ್ತಿ ಹತ್ರ.
ಓಕೆ.
32 ತಿಂಗಳಿಂದ ಯಾವ ಒಂದು ವ್ಯಕ್ತಿಗೆ ಬೇರೆಯವ್ರಿಗೆ ಕೊಡ್ತಾ ಇಲ್ಲ.
ಹ್ಞೂ
ಆದರೆ ಅದೇ ಕಾಂಟ್ರರಿ, ಈ ವ್ಯಕ್ತಿಯ ಆಪ್ತರು ಯಾರಿದ್ದಾರೆ 3 ಜನ, 2 ತಿಂಗಳು 3 ತಿಂಗಳು PTCL permission ತರ್ತಾರೆ, ಕೊಡಲ್ವಾ?
ಹ್ಞೂ
ನೋ ಪ್ರಾಬ್ಲಮ್, ನನಗೇನು ಕೊಡಿ ಅಂತ ಹೇಳಲ್ಲ, ಕಾನೂನಾತ್ಮಕವಾಗಿ ನಾನು ಕೊಡಲ್ಲ ಅಂತ ಹೇಳಿ ನೋ ಪ್ರಾಬ್ಲಮ್, ಕೊಡಲೇಬೇಡಿ, ಯಾರು ಕೊಡಬೇಡಿ.
ಹ್ಞೂ
ಆದರೆ ಕೆಲವ್ರಿಗೆ ಹೆಂಗೆ ಕೊಡ್ತಾ ಇದ್ದೀರಾ, ಕೆಲವ್ರಿಗೆ ಹಿಂಗೆ. ಅದೇ ರೀತಿಯೇ ಈ ವ್ಯಕ್ತಿಯ ವ್ಯಕ್ತಿತ್ವ ಏನಿದೆ, ಈ ರೀತಿಯ ಯಾರು ಇಲ್ಲಿಗಲ್ ಇಮಿಗ್ರೆಂಟ್ಸ್ ಇದ್ದಾರೆ, ಯಾರ್ಯಾರಿಗೆ ಅಲ್ಲಿ ಇವ್ರನ್ನ ಎಲ್ಲೋ ಒಂದು ಸರ್ಕಾರಿ ಜಾಗಗಳಲ್ಲಿ ನಿರಾಶ್ರಿತ ಅಂತ ಹೇಳ್ಕೊಂಡು ಇವ್ರನ್ನ ಆಶ್ರಯ ಕೊಟ್ಟು ಇವ್ರನ್ನೇನಾದ್ರೂ ವೋಟರ್ ಐಡಿಗೆ ಸೇರ್ಸೋಕ್ಕೋಸ್ಕರ ಹಿಂಗೆ ಮಾಡಿದ್ರಾ, ಇದೆಲ್ಲ ಒಂದು ವಿಚಾರ
ಈಗ ಅದು ಕೇಳಿದ್ದಕ್ಕೆ ವೋಟರ್ ID ಸೇರ್ಸಕ್ಕೆ ನಾವು ಮಾಡಿದ್ರೆ ನಾವೇ ಯಾಕ್ರಿ ಅವ್ರ ಮನೆ ಹೊಡೆದಾಕ್ತೀವಿ? ಇಲ್ಲ ನಾ ಸಾಧ್ಯ ಏನ್ರಿ? ವೋಟರ್ ID ಬೇಕು ಅಂತ ಮನೆ ಕಟ್ಸಿದ್ದು ನಾವೇ, ಹೊಡೆದಾಕೋದು ನಾವೇ, ಮಾಡ್ತಾರೆ ಎಲ್ಲಾದರೂ ಉಂಟಾ ಅಂತ ಕೇಳಿದ್ರು ಅವರು.
ಅಲ್ಲಿರೋದೇ ಹಂಗೆ. ಒಳ್ಳೆ ಪ್ರಶ್ನೆ, ಒಳ್ಳೆ ಪ್ರಶ್ನೆ, ಒಳ್ಳೆ ಪ್ರಶ್ನೆ, ಒಳ್ಳೆ ಒಳ್ಳೆ ಪ್ರಶ್ನೆ ರಮಾಕಾಂತ್. ಏನಂದರೆ ವೋಟರ್ ಐಡಿಗೆ ಸೇರಿಸಿದ್ದು ಅಂತ ಇಟ್ಕೊಳ್ಳೋಣ ಸುಮ್ಮನೆ ಒಂದು ಇದಕ್ಕೆ.
ಹ್ಞೂ ಹ್ಞೂ
ಈಗ ಹೊಡೆದಾಕ್ತಿರ್ತಕ್ಕಂತಹದೂ ಕಾಂಗ್ರೆಸ್ನ ಸರ್ಕಾರ ಅಂತಲೇ ಇಟ್ಕೊಳ್ಳೋಣ.
ಹ್ಞೂ
ಎರಡರಲ್ಲೂ ಕಾಂಟ್ರರಿ ನೋಡ್ತಾ ಇದ್ದೀರಾ.
ಹ್ಞೂ ಹ್ಞೂ
ಏನು ಅಂದರೆ, ಒಂದು ಸಿದ್ದರಾಮಯ್ಯ ಟೀಮು, ಇನ್ನೊಂದು DK Shivakumar team.
Okay.
ಯಾಕೆ ಅಂದರೆ ಸಿದ್ದರಾಮಯ್ಯ ವರ್ಸಸ್ DK Shivakumar ಹೆಂಗಿದೆ ಅನ್ನೋದು ಗೊತ್ತಿದೆ. ಈಗ ಇದೇ ಕೃಷ್ಣ ಬೈರೇಗೌಡ ಯಾರು ಫೇವರಲ್ಲಾಗಿದ್ದಾರೆ, ಯಾರು ಫೇವರಾಗಿ ಮಾತಾಡ್ತಿದ್ದಾರೆ ಅನ್ನೋದು ಗೊತ್ತಿದೆ.
ಹ್ಞೂ ಹ್ಞೂ
ಇದಕ್ಕೆ ಯಾಕಾಗಿರಬಾರ್ದು ನಮ್ಮ ಪ್ರಶ್ನೆ, ಆಯಿತಾ?
ಓಕೆ ಓಕೆ, ಫೈನ್ ಫೈನ್.
ಆಯಿತು. ಜೊತೆಗೆ
ಇದೊಂದು ಫ್ಯಾಕ್ಟ್ ಫೈಂಡಿಂಗ್ ಮಾಡಿಬಿಡಿ ನೀವು. ಈಗ ಇವತ್ತು ಯಾರು ಹೋಗಲಿಲ್ಲ ನೀವು ಅಲ್ಲಿಗೆ?
ಸತ್ಯವಾಗ್ಲೂ ಮಾಡ್ತೀವಿ. ಇಲ್ಲ,
ಥಣಿಸಂದ್ರಕ್ಕೆ ಒಬ್ಬರೇ ಒಬ್ಬರು BJP leader ಹೋಗಲಿಲ್ಲ, ಛಲವಾದಿ ನಾರಾಯಣಸ್ವಾಮಿ ಅವರಿಲ್ಲ, ಅಶೋಕ್ ಅವರು ಹೋಗಿಲ್ಲ.
ಇವತ್ತು ಬೆಳಗ್ಗೆ ಇಲ್ಲ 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 ಸತ್ಯ ಸತ್ಯ ಇಲ್ಲ, ಒಂದು ನಿಮಿಷ, ಒಂದು ನಿಮಿಷ ರಮಾಕಾಂತ್.
ಕೋಗಿಲಿಗಾದರೆ ಬೇಗ ಹೋಗ್ಬಿಟ್ರಿ, ಮುಸ್ಲಿಮ್ಸ್ ಜಾಸ್ತಿ ಇದ್ರು ಅಂತ ಅಲ್ಲಿ.
ಇಲ್ಲ ಇಲ್ಲ ಇಲ್ಲ, ಕೋಗಿಲು ಇಲ್ಲ ಇಲ್ಲ, ಹಂಗಲ್ಲ ರಮಾಕಾಂತ್. ಏನಂದರೆ ಯಾವಾಗ ಇನ್ಸಿಡೆಂಟ್ ನಡೀತು ನೆಕ್ಸ್ಟ್ ದಿವಸ ನಮ್ಮದೊಂದು ಚರ್ಚೆ ಇರ್ತದೆ.
ಹ್ಞೂ
ಆ ಚರ್ಚೆಯಲ್ಲಿ ನಾವು ಮೀಟಿಂಗ್ನಲ್ಲಿ ಏನು ಹೇಳ್ತೀವಿ ಅಂದರೆ ಈ ರೀತಿ ಮಾಡಬಹುದಲ್ವಾ ಅಂತ ಚರ್ಚೆ ಮಾಡ್ತೀವಿ. ಆಗ ಅದು ಆಗುತ್ತೆ. ಈಗೇನಾಗಿದೆ, ಇದು ಮಧ್ಯಾಹ್ನ ನಂತರ ಬಂದಿರತಕ್ಕಂಥದ್ದು. ನಮ್ಮ ಈಗಾಗಲೇ ಸಂಘಟನೆ ಪರವಾದ ಕಾರ್ಯಗಳು ನಡೀತಾ ಇದೆ. ಸಂಘ ಆಫೀಸಲ್ಲಿ ನಮ್ಮದು ಸಂಘಟನಾತ್ಮಕ ಕೆಲಸಗಳು ನಡೀತಾ ಇದೆ.
ಓಕೆ. ಹ್ಞೂ
ಈಗ ನಾಳೆ ಬೆಳಗ್ಗೆ ಒಳಗಡೆ ನಮ್ಮದು ಈಗ ಒಂದು ಕೋರ್ ಅಂದರೆ ನಮ್ಮ ಟಾಪ್ ಲೀಡರ್ಸ್ ಒಂದು ಮಾತಾಡ್ತಾರೆ, ನಾವು ಮಿಕ್ಕಿದವರೆಲ್ಲನೂ ಒಂದು ಸಜೆಸ್ಟಿಂಗ್ ಬಾಡಿ ಅಂತಿದೆ, ಅವರೂ ಮಾತಾಡ್ತಾರೆ. ಅದೆಲ್ಲ ಮಾಡಿ ಏನು ಯಾವ ಡಿಸಿಷನ್ ತೊಗೊತೀವಿ ಅದು ಮಾಡೇ ಮಾಡ್ತೀವಿ.
ಫೈನ್. ನಟರಾಜ್ ಗೌಡ್ರ.